ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಬೃಹತ್ ಮಧ್ಯಮ ಕೈಗಾರಿಕಾ ಸಚಿವರು ಆದ ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಕೀಳುಮಟ್ಟದ ಭಾಷೆಯಲ್ಲಿ ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಬೈದು ಅವಮಾನ ಮಾಡಿರುವ ಮಹಿಳೆಯ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವಂತೆ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷರು ಹಾಗೂ ಜೆಡಿಎಸ್ ಕಾನೂನು ಘಟಕದ ಅಧ್ಯಕ್ಷರು ಹಾಗೂ ವಕೀಲರು ಆದ ವಿಎಸ್ ಧನಂಜಯ್ ಕುಮಾರ್ ಅವರು ಪಟ್ಟಣದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆನಂದೇಗೌಡ ಅವರಿಗೆ ಮನವಿ ಪತ್ರ ನೀಡಿದ್ದಾರೆ. ಬಳಿಕ ಮಾತನಾಡಿದ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್, ಸಾಮಾಜಿಕ ಜಾಲತಾಣದಲ್ಲಿ ಮಂಗಳ ಎಂಬ ಮಹಿಳೆ ಮಾಜಿ ಮುಖ್ಯಮಂತ್ರಿ, ಹಾಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಕೇಂದ್ರ ಸಚಿವರು ಆದ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಅವಮಾನ ಮಾಡುವ ದೃಷ್ಟಿಯಿಂದ ಬೈದಿರ್ತಾರೆ. ನಮ್ಮ ನಾಯಕರು ಆದ ಕುಮಾರಸ್ವಾಮಿ ಅವರಿಗೂ ನಟ ದರ್ಶನ್ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲ. ಆದಾಗ್ಯೂ ಅನಾವಶ್ಯಕವಾಗಿ ದರ್ಶನ್ ಅವರ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ಹೆಸರನ್ನ ಬೈದು ಅವಮಾನ ಮಾಡಿರೋದ್ರಿಂದ ಜೆಡಿಎಸ್ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರಿಗೆ ಬಹಳ ನೋವಾಗಿರುತ್ತೆ. ಸದರಿ ವಿಡಿಯೋ ತುಂಬಾ ವೈರಲ್ ಆಗಿದ್ದು ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಅವಮಾನವಾಗಿರುತ್ತೆ. ಆದ್ದರಿಂದ ಮಂಗಳ ಮತ್ತು ಅವರಿಗೆ ಸಂಬಂಧಿಸಿದ ಸಾಮಾಜಿಕ ಜಾಲತಾಣದ ಖಾತೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹಾಗೂ ಮಹಿಳೆ ವಿರುದ್ಧ ದೂರು ದಾಖಲಿಸಿಕೊಂಡು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಇನ್ಸ್ಪೆಕ್ಟರ್ ಆನಂದೇಗೌಡರಿಗೆ ಮನವಿ ಪತ್ರ ನೀಡಿದರು.
ಹಾಲಿ ಮಿನಿಸ್ಟರ್ ಥರನೇ ಆ್ಯಕ್ಚುಲಿ ಈಗ ಏನಂದರೆ ಅವರು ನಾಳೆ ಇನ್ನೊಬ್ಬ ಈಗ ಬೇರೆ ಸಿ ಎಮ್ಗೆ ಹೇಳ್ಬೋದು, ಬೇರೆ
ಹೌದು,
ಸಚಿವರಿಗೆ ಹೇಳ್ಬೋದು. ಹಂಗೆ ಇದು ದೊಡ್ಡ ತಪ್ಪು ಅಂತ ಅಂದ್ಕೊಂಡು ಇದನ್ನ ದಯವಿಟ್ಟು ಎಷ್ಟು ಬೇಗ ಅರೆಸ್ಟ್ ಮಾಡ್ತೀರಾ ಅಷ್ಟು ಒಳ್ಳೇದು. ಇದು ಅಭಿಮಾನಿ, ದರ್ಶನ್ ಅಭಿಮಾನಿ ಅಂತ ಹೇಳ್ಬೋದು. ದರ್ಶನ್ ಅಭಿಮಾನಿ ಯಾರಿಲ್ಲ, ಎಲ್ಲ ದರ್ಶನ್ ಅಭಿಮಾನಿನೇ. ಹಂಗನ್ಬಿಟ್ಟು ಹಿಂಗೆ ರಾಜಕಾರಣಿಗಳಿಗೆ ಮಿನಿಸ್ಟರ್ ಅಂತಾನೆ ಒಬ್ಬ ಯಾರು ದೊಡ್ಡ ವ್ಯಕ್ತಿ ಚಿಕ್ಕ ಚೆಕ್ ಮಾಡಿದಾನೆ. ಅವ್ರ ಜೊತೆಗೆ ನಮ್ಮ ಅಪ್ಪಾಜಿ ಗೌಡ್ರ ದೇವೇಗೌಡರು ವಿಷಯ ಅಲ್ಲಿ ಪ್ರಸ್ತಾಪ ಮಾಡ್ಕೊಂಡಿದ್ದಾರೆ. ಇದು ತುಂಬ ದೊಡ್ಡ ತಪ್ಪು, ಮಾಜಿ ಪ್ರಧಾನಿ ಇದ್ದಾರೆ.
ಆಗಿದೆ ಆಗಿದೆ.
ಇದ್ರ ವಿಷಯನ ನೀಟಾಗಿ ತುಂಬ ಫಾಸ್ಟಾಗಿ ಇವರ ಏನು ಕ್ರಮ ತಗೊಳ್ಳೋದು ಅಂತ ಹೇಳ್ತಾ.
ಈಗ ಅಧ್ಯಕ್ಷ ಮಾತಾಡಿದ್ದಾರೆ, ಮತ್ತೆ ರಾಷ್ಟ್ರೀಯ ನಾಯಕರು ಮತ್ತು ಹಾಲಿ ಸ ಕೇಂದ್ರ ಸಚಿವರ ಬಗ್ಗೆ ಮಾತಾಡಿದ್ದಾರೆ. ಎಷ್ಟು ಕೀಳ ಮಾತಾಡಿದ್ದಾರೆ ಅಂತೇಳಿ ತಮಗೆಲ್ಲ ಗೊತ್ತಿತ್ತು, ವಿಷಯ ತರಿಸ್ಕೊಂಡಿದ್ದೀರಾ ಮತ್ತು ನಿಮ್ಮ ದಾಖಲಾತಿ ಇದೆ. ಒಂದು. ಎರಡನೇ ದಿವಸ ಈಗ ಏನು ಮಾತಾಡಿದ್ದಾರೆ ಅದು ಮತ್ತೆ ಎಲ್ಲೂ ಕೂಡ ಬ್ರಾಡ್ಕಾಸ್ಟ್ ಆಗಬಾರ್ದು. ಇದ್ರ ಬಗ್ಗೆ ತಾವು ಮಾನ್ಯ ಎಸ್ ಪಿ ಅವರು ಬಂದ್ಬಿಟ್ಟು ಎಸ್ ಪಿ ಅವರಿಗೆ ಮತ್ತು ಡಿ I ಅವರಿಗೆ ತಾವು ದಯಮಾಡಿ ಕಮ್ಯುನಿಕೇಶನ್ ಮಾಡಬೇಕು. ಯಾಕೆ ಅಂದರೆ ಸರ್, ಎಲ್ಲ ಕಡೆ ಗಲಾಟೆಗಳು ಸ್ಟಾರ್ಟ್ ಆಗ್ತದೆ. ಇದೇ ರೀತಿ ಎಲ್ಲ ಕಡೆ ವೈರಲ್ ಆಗ್ಬಿಟ್ರೆ ವಿಷಯಗಳು ಎಲ್ಲ ಕಡೆ ಕಾರ್ಯಕರ್ತರು ನೊಂದ್ ನೊಂದ್ಕೋತಾರೆ. ಹಾಗಾಗಿ ಮೊದಲನೇ ಸ್ಟೆಪ್ ಸರ್, ಇದು ಮತ್ತೆ ವೈರಲ್ ಹೋಗ್ಬಾರ್ದು, ಸ್ಟಾಪ್ ಆಗಬೇಕು. ಅದಕ್ಕೆ ತಾವು ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ಕಮ್ಯುನಿಕೇಶನ್ ಮಾಡಿ ದಯಮಾಡಿ ಇದು ವೈರಲ್ ಆಗದೆ ನೋಡ್ಕೋಬೇಕು. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಸರ್, ಸೈಬರ್ ಲಾಸ್ ನಿಮ್ಗೆ ಗೊತ್ತಿದೆ. ಅಂಡರ್ the cyber loss ಆಕೆ ಮೇಲೆ ಎಫ್ I R register ಆಗುತ್ತೆ ಸರ್.
ಈ ಸಂದರ್ಭದಲ್ಲಿ T A P C M S H D Lokesh, taluk panchayat ಮಾಜಿ ಸದಸ್ಯ ಮಲ್ಲಿನಹಳ್ಳಿ ಮೋಹನ್, ಮಂಬಳಿ ಅಶೋಕ್, ಸಂತೆಬಾಚಹಳ್ಳಿ ಸಾಮಿಲ್, ರವಿಕುಮಾರ್, ನಾಗೇಂದ್ರಕುಮಾರ್, ಶಾಸಕ ಆಪ್ತ ಸಹಾಯಕ ಅರಳಕುಪ್ಪೆ ಪ್ರತಾಪ್, ಪ್ರದೀಪ್ ಸೇರಿ ಇತರರು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.